Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. 2047ಕ್ಕೆ ಭಾರತ ವಿಶ್ವದ ಅಗ್ರಗಣ್ಯ ರಾಷ್ಟ್ರಗಳಲ್ಲಿ ಮುಂಚೂಣಿಯಲ್ಲಿರುವುದು ನಿಶ್ಚಿತ ಎಂದು ಕೋಗನೂರಿನಲ್ಲಿ ಶರಣು ಚೆನ್ನೂರ ಕರೆ ನೀಡಿದರು. ಹೌದು, ಬರುವ 2047ಕ್ಕೆ ಭಾರತ ವಿಶ್ವದ ಅಗ್ರಗಣ್ಯ ರಾಷ್ಟ್ರಗಳಲ್ಲಿ ಮುಂಚೂಣಿಯಲ್ಲಿರುವುದು ನಿಶ್ಚಿತವಿದ್ದು, ಇದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಶರಣು ಚೆನ್ನೂರ ಹೇಳಿದರು. ಅವರು ಗದಗ ಜಿಲ್ಲೆ shirahatti ತಾಲೂಕಿನ ಕೋಗನೂರು ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಿಳಿಪಡಿಸುವ ಉದ್ದೇಶದಿಂದ ಇಂದು ಲೀಡ್ ಬ್ಯಾಂಕ್ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ನಮ್ಮ ಸಂಕಲ್ಪ ವಿಕಸಿತ ಭಾರತ ಎಂಬ ಕಾರ್ಯಕ್ರಮ ಅಭಿಯಾನವನ್ನು ಡಿಜಿಟಲ್ ಸ್ಕ್ರೀನ್ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪ್ರಸ್ತುತಪಡಿಸಲಾಯಿತು. ಈ ಕಾರ್ಯಕ್ರಮ ಉದ್ದೇಶಿಸಿ ಶರಣ ಬಸವ ಚೆನ್ನೂರ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಅಂದರೆ 2047ಕ್ಕೆ ಭಾರತ ವಿಶ್ವದ ಅಗ್ರಗಣ್ಯ ರಾಷ್ಟ್ರಗಳಲ್ಲಿ ಮುಂಚೂಣಿಯಲ್ಲಿ ಇರುವುದಲ್ಲಿ ಯಾವುದೇ ಸಂದೇಹವಿಲ್ಲ. ಇದಕ್ಕೆ ಕಾರಣ ಜಾಗತಿಕ ವಿಶ್ವ ನಾಯಕ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಂತಹ ನಾಯಕತ್ವ ಭಾರತ ದೇಶಕ್ಕೆ ದೊರೆತಿರುವುದು ನಮ್ಮೆಲ್ಲರ ಪುಣ್ಯ. ಇಂತಹ ರಾಷ್ಟ್ರ ನಾಯಕರನ್ನ ಹಾಗೂ ಭಾರತದ ಹೆಸರನ್ನು ಜಾಗತಿಕ ಮಟ್ಟದಲ್ಲಿ ಎತ್ತಿ ಹಿಡಿದ ಪ್ರಧಾನಿಯವರನ್ನ ಇನ್ನೂ ಹೆಚ್ಚಿನ ಸೇವೆ ಹಾಗೂ ಭಾರತಾಂಬೆಯ ಸೇವೆ ಎಂದು ನಾವೆಲ್ಲರೂ ಕೂಡಿ ಪ್ರಾಮಾಣಿಕತೆಯಿಂದ ಮಾಡೋಣ. ಈ ಮೂಲಕ ಜಾಗತಿಕ ಭೂಪಟದಲ್ಲಿ ಭಾರತಾಂಬೆಯ ಕೀರ್ತಿ ಪತಾಕೆಯನ್ನು ಹಾರಿಸೋಣ ಎಂದು ಈ ಮೂಲಕ ತಿಳಿಸಿದರು. ಕರ್ನಾಟಕ ಗ್ರಾಮೀಣ ವಿಕಾಸ ಬ್ಯಾಂಕಿನ ಮ್ಯಾನೇಜರ್ DY Yernal ಅವರು ರೈತರಿಗೆ ಅನುಕೂಲವಾಗುವ ಯೋಜನೆಗಳನ್ನು ಹಾಗೂ ಬ್ಯಾಂಕಿನೊಂದಿಗೆ ಕೃಷಿ ಕಾರ್ಮಿಕರು, ಸಣ್ಣ ಉದ್ಯಮಿಗಳು ಸರ್ಕಾರದ ವಿವಿಧ ಯೋಜನೆಗಳ ಲಾಭವನ್ನು ಬ್ಯಾಂಕಿನೊಂದಿಗೆ ವ್ಯವಹಾರವನ್ನು ಮಾಡುವುದರೊಂದಿಗೆ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ಡಿಜಿಟಲ್ ಸಾಕ್ಷರತಾ ನೋಡಲ್ ಅಧಿಕಾರಿ KVK ಹುಲ್ಕೋಟಿಗೆಯ ಹರ್ಷದ್ ಅಲಿ, ಆರೋಗ್ಯ ಇಲಾಖೆಯ ಸಂಜಯ್ ಕುಮಾರ್, ಅಮಿತ್ ಗ್ಯಾಸ್ ಏಜೆನ್ಸಿಯ ಹಾಗೂ ಇನ್ನಿತರ ಇಲಾಖೆಯ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯ ಮೂಲಕ ನೆರವಾಗುವಂತಹ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತರು ತಮ್ಮ ಹೊಲಗಳಿಗೆ ಔಷಧಿ ಸಿಂಪಡಣೆ ಮಾಡಲು ಡ್ರೋನ್ ಸ್ಪ್ರೇಯರ್ ಬಳಸಬೇಕೆಂದು ಮಾಹಿತಿ ನೀಡಿ ಡ್ರೋನ್ ಸ್ಪ್ರೇಯರ್ ಡೆಮೋವನ್ನು ಕೂಡ ತೋರಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೀರಭದ್ರಗೌಡ ಪಾಟೀಲ್, ಗ್ರಾಮದ ಮುಖಂಡರಾದ ಗುಡ್ಡಪ್ಪ ಬೀರಪ್ಪಿ, ಬಸವರಾಜ್ ಬರ್ಮಣ್ಣವರ್, ಬಸವರಾಜ್ ಬೂದನೂರ್, ಪುಂಡಲೀಕ ರೆಡ್ಡಿ ರಡ್ಡೇರ್, ದೇವಪ್ಪ ಚೂರಿ, ಹಾಲಯ್ಯ ಶಬ್ದಮನಿಮಠ್, ಬಸಯ್ಯ ಮೇಲಿನಮನಿ, ಸ್ತ್ರೀಶಕ್ತಿ ಸಂಘದ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸಂಕಲ್ಪದೊಂದಿಗೆ ಭಾರತವನ್ನ 2047ರ ಹೊತ್ತಿಗೆ ವಿಕಸಿತ ಭಾರತವನ್ನಾಗಿ ಮಾಡುವ ಒಂದು ಕನಸೈತಿ. ಆ ಕಾರಣದಿಂದ ಇಲ್ಲಿಯ ಎಲ್ಲ ರೈತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಹಾಗೆ ಯುವ ಮಿತ್ರರಾಗಿರ್ಬೋದು, ಪ್ರತಿಯೊಂದು ಹಂತದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ನಾವೆಲ್ಲರೂ ಅಭಿವೃದ್ಧಿಯನ್ನು ಹೊಂದಿ ಭಾರತವನ್ನ ಮುಂಚೂಣಿಯೊಳಗೆ ತರಲಿಕ್ಕೆ ನಮ್ಮೆಲ್ಲರ ಒಂದು ಶ್ರಮ ಮತ್ತು ನಮ್ಮ ಒಂದು ಸಹಕಾರ ಅತ್ಯಗತ್ಯವಾಗಿದೆ. 140 ಕೋಟಿ, 42 ಕೋಟಿ ಜನಸಂಖ್ಯೆಯನ್ನು ಹೊಂದಂತ ವಿಶ್ವದ ಎರಡನೇ ಅತಿ ದೊಡ್ಡ ರಾಷ್ಟ್ರ. ಇನ್ನು ಸ್ವಲ್ಪ ದಿನದಲ್ಲಿ ಮೊದಲೇ ಜನಸಂಖ್ಯೆಯಲ್ಲಿ ಮೊದಲೇ ರಾಷ್ಟ್ರ ಆಗೋದ ಅಂತಂದು ವಿಶ್ವಸಂಸ್ಥೆ ತನ್ನ ವರದಿಯನ್ನು ನೀಡಿದೆ. ಆ ಕಾರಣ ಈಗ ಇಲ್ಲಿ ಆಗಮಿಸಿದಂತ ಈ ವಿಕಸಿತ ಸಂಕಲ್ಪ ಯಾತ್ರೆಯ ಈ ಒಂದು ಅಭಿಯಾನಕ್ಕೆ ಆಗಮಿಸಿದಂತ ನಮ್ಮ ನೆರೆ ಗ್ರಾಮದ ಬ್ಯಾಂಕ್ ಮ್ಯಾನೇಜರ್ ಆದಂತ ಸರ್ ಆಗಿರ್ಬೋದು, ಹಾಗೆ ಇಲ್ಲಿ ಆಗಮಿಸಿದಂತ ಬೇರೆ ಬೇರೆ ಇಲಾಖೆ ಬ್ಯಾಂಕ್ನವರು, SBIದವರು ಆಗಿರ್ಬೋದು, ಹಾಗೆ ಸಾಕ್ಷರತೆ ಇದ್ರವರಾಗಿರ್ಬೋದು, ಎಲ್ರಿಗೂ ಈ ಮೂಲಕ ಒಂದು ನಮ್ಮ ಗ್ರಾಮದ ವತಿಯಿಂದ ಅವರಿಗೆ.